ಈಗ ಕಿಚನ್ಗೆ ಬಂದೀನಿ. ಕಿಚನ್ನಲ್ಲಿ ಹಾಯ್ ಎವ್ರಿವನ್, ashna Family Vlogsನ ಎಲ್ಲರಿಗೂ welcome. ಈಗ ನೋಡಿರಿ ಫ್ರೆಂಡ್ಸ್, ನಾನು ಚುರುಮುರ ಸುಸ್ಲ ಮಾಡಕತ್ತೀನಿ. ಇದು ಬ್ರೇಕ್ಫಾಸ್ಟಿಗೆ ಮಾಡಿದ್ದೆ, ಮಕ್ಕಳಿಗೆ ಟಿಫಿನ್ಗೂ ಆಯಿತು ಮತ್ತು ನಮಗೂ ಆಯಿತು ಅಂಥೇಳಿ ಈ ಥರ ಮಾಡೀನಿ. ಚಹಾ ಮತ್ತು ಸುಸ್ಲ. ಈಗ ನಾಷ್ಟ ಮಾಡಕತ್ತೀವಿ ಬರ್ರಿ ಫ್ರೆಂಡ್ಸ್. ಮಕ್ಕಳು ನಾಷ್ಟ ಮಾಡಿ ಸ್ವಲ್ಪ ಡ್ರಾಯಿಂಗ್ ಮಾಡಕತ್ತಾರ. ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ನನಗೆ ಆರಾಮಿಲ್ಲ ಅಂಥೇಳಿ ಅವ್ರು ಬಿಟ್ಟರು ಸ್ಕೂಲು. ಈಗ ನೋಡಿರಿ ಫ್ರೆಂಡ್ಸ್, ಜಾರು ಮೇಡಮ್ ಪೇಂಟಿಂಗ್ ಮಾಡಕತ್ತಾರ. ಪೇಂಟಿಂಗ್ ಅಂದರೆ ತುಂಬ ಇಷ್ಟ. ಮತ್ತು DIY ಏನಾರ ಒಂದು ಮಾಡ್ತಿರ್ತಾಳೆ ಆಕಿ, ಏನಾರ ಒಂದು ಮಾಡಲೇಬೇಕು ಆಕಿ, ಇಲ್ಲಾಂದರೆ ಅವ್ರಿಗೆ ಸುಮ್ಮನೆ ಕೂಡೋಕ್ಕಾಗಲ್ಲ, ಏನಾರ ಒಂದು ಮಾಡ್ತಿರ್ತಾಳೆ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿ ಮಾಡ್ಯಾಳಾಕಿ. ಮಾಡಿ ಅದ್ರೊಳಗೆ ಫ್ರೆಂಡ್ಸ್ಗಾಗಲಿ ನನಗಾಗಲಿ ಅವ್ರ ಪಪ್ಪಾಗಾಗಲಿ ಏನಾರ ಒಂದು ಬರೆದು ಕೊಡ್ತಾಳಾಕಿ. ಮೊನ್ನೆ ಫಾದರ್ಸ್ ಡೇ ಇತ್ತಲ್ಲ, ಆವಾಗ ನಾ ಕಾರ್ಡ್ ಈ ಥರ ಮಾಡಿಕೊಟ್ಟಿದ್ಲು. ಈಗ ಆಕಿನ ಫ್ರೆಂಡ್ಗೆ ಮಾಡಕತ್ತಾಳಂತೆ. ನೋಡಿರಿ ಫ್ರೆಂಡ್ಸ್, ಈ ಥರ ಮಾಡಿದ್ಲು. ಭಾಳ ಮೈಂಡ್ ಓಡಿಸ್ತಾಳಾಕಿ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ಆಯಿತು. ಈಗ ನಾನು ಲಂಚ್ಗೆ ಬದನೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಾಕತ್ತೀನಿ. ಭಾಳ ಟೇಸ್ಟಿಯಾಗಿ ಆಗಿತ್ತು ಬದನೆಕಾಯಿ ಪಲ್ಯ. ಈಗ ನೋಡಿರಿ ಫ್ರೆಂಡ್ಸ್, ಇದ್ರಾಗೆ ನಾನು ಜಾಸ್ತಿ ಅದು ಇದು ಮಸಾಲೆ ಹಾಕಿಲ್ಲ, ಸಿಂಪಲ್ ಮಸಾಲೆ ಹಾಕೀನಿ ಮಾಡೀನಿ. ಮಿಕ್ಸಿ ಜಾರ್ ತೆಗೆದೆ, ಇದು ಪೀನಟ್ಸ್ ಸ್ವಲ್ಪ ಮಿಕ್ಸಿಗೆ ಹಾಕಿದ್ದೆ, ಹಾಗಾಗಿ ತೆಗೆದಿದ್ದೆ. ತೆಗೆದು ಇದು ಮೇಲೆ ಇಡಾಕತ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಅದ್ರ ಜೊತೆ ಚಪಾತಿ ಮಾಡ್ಬೇಕಂಥೇಳಿ ಹಿಟ್ಟು ನಾದಿಟ್ಟಿನಿ, ಡೋ ತಯಾರಾಗಿದೆ. ಈಗ ಮಗಳು ಬಂದು ನಾನು ಹೆಲ್ಪ್ ಮಾಡ್ತೀನಿ ಅಂಥೇಳಿ ಮಾಡಕತ್ತಾಳ. ಇದು ಹೊಸ ಲೈಟರ್ ತೊಗೊಂಡಿದ್ವಲ್ಲ, ಅದೇ ಚೆಕ್ ಮಾಡಕತ್ತಾಳ ಮೇಡಮ್, ಬರ್ತೇನಿಲ್ಲ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ ಚಪಾತಿ. ಈ ಥರ ರೌಂಡ್ ಲಟ್ಟಿಸ್ಬೇಕು. ಫಸ್ಟ್ ಸ್ವಲ್ಪ ಆಯಿಲ್ ಹಚ್ಚಿ ಈ ಥರ ನಾನು ಜಾಸ್ತಿ ಮಾಡೋದು ಫ್ಲವರ್ ಚಪಾತಿನ. ಇದು ಅಂದರೆ ಲೇಯರ್ ಲೇಯರ್ ಬಿಟ್ಕೊತಾವ, ತಿನ್ನೋಕ್ಕೂ ಟೇಸ್ಟ್ ಆಗುತ್ತಾ. ಹಾಗಾಗಿ ನಾನು ಸಾದಾ ಜಾಸ್ತಿ ಮಾಡೋಂಗಿಲ್ಲ, ಇದೇ ಥರ ಮಾಡ್ತೀನಿ. ಯಾವಾಗಲೂ ಮಾಡ್ತೀನಲ್ಲ, ಇದೇ ಥರ ಮಾಡ್ತೀನಿ. ಈ ಥರ ನೀವು ಮಾಡಿರಿ, ಲೇಯರ್ ಲೇಯರ್ ಆಗಿ. ಇದು ಲಚ್ಚ ಪರಾಟ ಆಗಲಿ ಮತ್ತು ಸಾಫ್ಟ್ ಪರಾಟ ಆಗಲಿ ಆಗುತ್ತಲ್ಲ, ಸೇಮ್ ಅದೇ ಥರ ಆಗುತ್ತಾ. ಬದನೆಕಾಯಿ ಪಲ್ಯ ರೆಡಿಯಾಗಿ ನೋಡಿರಿ ಫ್ರೆಂಡ್ಸ್. ಈಗ ನಾನು ಇದಕ್ಕೆ ಡಿಶ್ ಔಟ್ ಮಾಡ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿದ್ದೆ ಮೇಲೆ, ಭಾಳ ಟೇಸ್ಟಿಯಾಗಿತ್ತು ಚಪಾತಿ. ನೋಡಿರಿ ಎಷ್ಟು ಲೇಯರ್ ಬಂದಾವ, ಐದು ಲೇಯರ್ ಬಂದಾವ ನೋಡಿರಿ. ನಾವು ಫ್ಲವರ್ ಯಾವ ಥರ ಮಾಡ್ತೀವಿ ಆ ಥರ ಲೇಯರ್ ಆಗ್ತಾವೆ. ರೆಡಿಯಾಗಿದೆ ಲಂಚ್. ರೈಸ್, ವೈಟ್ ರೈಸ್, ಬದನೆಕಾಯಿ ಪಲ್ಯ, ಚಪಾತಿ, ಇಷ್ಟು ರೈಸ್ ಮಾಡೀನಿ. ಮತ್ತು ಸ್ವಲ್ಪ ಬ್ಯಾಳೆ ಮತ್ತು ಚೌಳಿಕಾಯಿ ಪಲ್ಯ ಮಾಡಬೇಕು. ಇದು ಮಾಡಿಂದ ಮತ್ತು ಅದನ್ನು ಮಾಡಬೇಕು ನೋಡಿರಿ ಫ್ರೆಂಡ್ಸ್.
ಡಿಶ್ ಔಟ್ ಮಾಡಿ ಈಗ ಮಗ ತೊಗೊಂಡು ಹೋಗ್ತಾನೆ ಹೊರಗೆ, ಅವ್ರ ಪಪ್ಪ ಕೊಡಕತ್ತಾನ. ಈಗ ಚಪಾತಿ ನೋಡ್ರಿ ಎಷ್ಟು ಮಸ್ತ್ ರೆಡಿ ಆಗ್ಯಾವ, ಉಬ್ಬಿ ಬಿಡ್ತಾವ್ರಿ. ಆಮೇಲೆ ಲೇಯರ್ ಬರ್ತಾವೆ ಕಲರ್ಫುಲ್ಲಾಗಿ ಚಪಾತಿ, ಭಾಳ ಟೇಸ್ಟಿ ಆಗ್ತಾವೆ ಈ ಥರ ಮಾಡಿರಿ. ಈಗ ನಾನು ಬೆಡ್ರೂಮ್ ಬಂದೀನಿ, ಎಲ್ಲ ಹಾಸಿಗೆ ಎಲ್ಲ ಹಾಗೆ ಇತ್ತು, ಬ್ಲ್ಯಾಂಕೆಟ್ ಎಲ್ಲ ಈ ಥರ ಮಡಚಿ ಇಡಕತ್ತೀನಿ ನೋಡಿರಿ ಫ್ರೆಂಡ್ಸ್. ಬೆಳಗ್ಗೆ ಭಾಳ ಜಾಸ್ತಿ ಕೆಲಸ ಡೈಲಿ ರುಟೀನ್ ಒಳಗೆ ನಮಗಂತೂ ಇದೇ ಕೆಲಸ ಇರುತ್ತೆ, ಎಲ್ಲರ ಹೆಣ್ಮಕ್ಳು ಇದೇ ಕೆಲಸ, ಅದು ತೆಗೆದಿಡೋದು ಇದು ತೆಗೆದಿಡೋದು. ಬೆಳಗ್ಗೆ ಅಂದರೆ ಒಟ್ಟು ಫ್ರೀ ಇರೋಂಗಿಲ್ಲ, 12 ಗಂಟೆ ತನಕ ಇದೇ ಕೆಲಸ ಮಾಡೋದಾಗುತ್ತೆ ನೋಡಿರಿ ಫ್ರೆಂಡ್ಸ್. ಈಗ ನಾನು ಬೇಳೆ ಸಾರು ಮಾಡಾಕತ್ತೀನಿ. ಇದ್ರೊಳಗೇನು ಜಾಸ್ತಿ ಏನು ಹಾಕಿಲ್ಲ, ತೊಗರಿಬೇಳೆ ಮತ್ತು ಉಪ್ಪು, ಖಾರ, ಅರಿಶಿನ ಪೌಡ್ರ್, ಸ್ವಲ್ಪ ಎಣ್ಣೆ, ಟಮ್ಯಾಟೊ ಹಣ್ಣು ಹಾಕೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಈ ಥರ ಕುದಿಸೀನಿ ನೋಡಿರಿ ಫ್ರೆಂಡ್ಸ್. ಈಗ ಚೌಳಿಕಾಯಿ ಪಲ್ಯ ರೆಡಿ ಆಗತ್ತಿದೆ. ಈಗ ಜಾರು ಮೇಡಮ್ ಜಳಕ ಇಳ್ಕ ಮಾಡಿ ಇಲ್ಲಿ ಹೊರಗೆ ಕುಂತಾರ ಕಿಟ್ಟಿಗೆ ತೊಗೊಂಡು. ಕಿಟ್ಟಿ ಅಂದರೆ ಭಾಳ ಇಷ್ಟ ಆಕೀಗ. ಈಗ ನೋಡಿರಿ ಫ್ರೆಂಡ್ಸ್, ಇದು ಸ್ಲೀಪರ್ ಆರ್ಡ್ರ್ ಮಾಡಿದರು ನಮ್ಮ ತಮ್ಮ ಮಗನಿಗೆ. ಮೊನ್ನೆ ಒಂದೇ ದಿನಕ್ಕಂಥೇಳಿ ನಾನು ಊರಿಗೆ ಹೋಗಿದ್ದೆಲ್ಲ, ಅವಾಗ ಇದು ಸ್ಲೀಪರ್ ಕೊಡಿಸಿದ್ರು ನೋಡಿರಿ ಫ್ರೆಂಡ್ಸ್. ಎಷ್ಟು ಕ್ವಾಲಿಟಿ ಅಂತೂ ಸೂಪರಾಗಿದೆ. ಇದು ರೇಟ್ ಕೇಳಿದರೆ ನೀವು ಗಾಬರಿ ಆಗಿಬಿಡ್ತೀರಿ. ನಾನು ಶಾಕ್ ಆದೆ. 1900 ಅಂತ ನೋಡಿರಿ ಫ್ರೆಂಡ್ಸ್ ಇದಕ್ಕೆ ಸ್ಲೀಪರ್. ಎದಕ್ಕೆ ತರಿಸಿದಿ ಈ ಥರ ಇಷ್ಟು ಕಾಸ್ಟ್ಲಿ ಅಂತಂದೆ ನನ್ನ ತಮ್ಮಗ. ಇರಲಿ ತಗೋ ಅಕ್ಕ ಅಂತಂದ ತಮ್ಮ, ನಮ್ಮ ಬ್ರದರ್. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಇದಾವೆ ಚಪ್ಪಲ್, ಮಗನ ಗಿಫ್ಟ್ ಮಾಮನ ಕಡೆಯಿಂದ. ಮಗ ಖುಷಿಯಾದ ನೋಡಿರಿ ಫ್ರೆಂಡ್ಸ್ ಈ ಥರ ಲುಕ್. ಈಗ ಮಾವಿನ ಹಣ್ಣು ಸ್ವೀಟ್ ಮಾಡಿದ್ದೆ, ಈಗ ಮಗನ ಕೊಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಇದ್ರೊಳಗೆ ಸ್ವಲ್ಪ ಮೊಸರು, ಸ್ವಲ್ಪ ಸಕ್ಕರೆ, ಐಸ್ ಕ್ಯೂಬು, ಮಾವಿನ ಹಣ್ಣು ಹಾಕಿ ಈ ಥರ ಮಮ್ಮಿ ಮಾಡಿಕೊಟ್ರು. ಭಾಳ ಚಲೋ ಐತೆ ಅಂತ ಹೇಳಕತ್ತಾನ ಮಗ. ನಾನು ವಾಯ್ಸ್ ಓವರ್ ಮಾಡಾಕತ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನೆಕ್ಸ್ಟ್ ಡೇ ನಾನು ಊರಿಗೆ ಬಂದಿಂದ ಇದು ಸ್ವಲ್ಪ ಪ್ಲ್ಯಾಂಟ್ ಕಟ್ಟಿಂಗ್ ಮಾಡಾಕತ್ತಿದ್ದೆ, ಮನಿ ಪ್ಲ್ಯಾಂಟ್. ನಿನ್ನೆ ಮಳೆ ಬಂದಿತ್ತು, ಮತ್ತು ಇವತ್ತು ಬೆಳಗ್ಗಿನ ಮಳೆ ಬಂದಿತ್ತು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಯಾವ್ದ್ಯಾವ್ದು ಲೀಫ್ ಕೆಡುತ್ತಲ್ಲ ತೆಗೆದು ಬಿಡ್ಬೇಕು, ಇಲ್ಲಾಂದರೆ ಬಳ್ಳಿ ಪೂರ ಹೀಗೆ ಆಗ್ಬಿಡ್ತಾವೆ. ಹಾಗಾಗಿ ನಾನು ಚಲೋ ಯಾವುದಾದ್ರು ಲೀಫ್ ಅದೇ ಇಡಾಕತ್ತೀನಿ, ಬೇರೆ ತೆಗಿಯಾಕತ್ತೀನಿ. ಮತ್ತು ಇನ್ನೊಂದು ನೆಕ್ಸ್ಟ್ ಇದು ಪಾಟ್ಸ್ನಾಗ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಪಾಟ್ಸ್ ಅಂದರೆ ಮಗಳದು ಇದಕ್ಕೆ ಇದು ನೋಡಿರಿ ಫ್ರೆಂಡ್ಸ್, ಮಗಳದ್ದು ಇದು ಇತ್ತು, ಏನಿತ್ತೇನೋ ಇದು ಗೊತ್ತಿಲ್ಲ ನನಗೂ, ನೆನ್ಪು ಬರವಲ್ದು. ಆಟ ಆಡೋದು ಸಾಮಾನಿತ್ತು, ಅದರೊಳಗೆ ನಾನು ನೀರು ಹಾಕಿ ಈ ಥರ ಮನಿ ಪ್ಲ್ಯಾಂಟ್ ಹಾಕಿಟ್ಟೀನಿ. ಚಲೋ ಕಾಣಕತ್ತಿತ್ತು ಅಂತ ಹೇಳಕತ್ತಾಳೆ ಮಗಳು. ಈಗ ಬಟ್ಟೆ ಎಲ್ಲ ಒಣಗಾಕ್ಬೇಕು ನೋಡ್ರಿ, ಹೋಗಿ ಮಷಿನ್ಗೆ ಹಾಕಿದ್ದೆ ಬಟ್ಟೆ. ಮಾಡ ನೋಡ್ರಿ ಎಷ್ಟಾಗೈತೆ, ಕಪ್ಪಾಗೈತೆ. ಮಳೆ ಏನು ಸ್ವಲ್ಪ ಬಂದು ಜಿಟಿ ಜಿಟಿ ಬಂದು ನಿಂತು ಮಳೆ. ಈಗ ಬಟ್ಟೆ ಹಾಕೋದು ಕೆಲಸ. ಕ್ಲೈಮೇಟ್ ಸೂಪರಾಗಿ ಕಾಣ್ಸಕತ್ತೈತೆ, ನೋಡಿದ್ರೆ ಇದಾಗುತ್ತೆ. ಅದಕ್ಕಾಗಿ ನಿಮ್ಮ ಜೊತೆ ವ್ಯೂ ತೋರಿಸ್ಬೇಕಂತ ಹೇಳಿ ತೋರಿಸಿದೆ. ಈಗ ಬಟ್ಟೆ ಹಾಕ್ಬೇಕು ನೋಡ್ರಿ, ಎಲ್ಲ ಜಾಡಿಸಿ ಜಾಡಿಸಿ ಇದ್ರಾಗ ಮಷಿನ್ಯಾಗ ಮೊದಡಿಯಾಗಿ ಬಂದುಬಿಡ್ತಾವೆ, ಒಂದೊಂದು ತೆಗೆದು ಮತ್ತೆಲ್ಲ ಹಾಕ್ಬೇಕು. ಹಾಕಿದ್ಮೇಲೆ ಈ ಥರ ವ್ಯೂ ಇದೆ ನೋಡ್ರಿ. ಈಗ ಒಂದು ತೋರಿಸ್ತೀನಿ ನೋಡ್ರಿ. ಇದು ಸಿಂಟ್ಯಾಕ್ಸಿಂದು ಲೀಡ್ ಇತ್ತಲ್ಲ, ಅದು ಹಾರಿ ಹೋಗ್ಬಿಟ್ಟೈತೆ ಇದು ಮುಚ್ಚೋದು. ಮತ್ತು ನಾವು ಬೇರೆದು ಮುಚ್ಚಿವಿ, ಹಾರಿ ಹೋಗೈತೆ, ಯಾರು ತೊಗೊಂಡೋಗ್ಯಾರ ಗೊತ್ತಿಲ್ಲ. ಈಗ ನೋಡ್ರಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ಹಾಕೀನಿ. ಮತ್ತು ಎಲ್ಲ ಬಟ್ಟೆ ಹಾಕೋದ್ರೊಳಗೆ ಅರ್ಧ ತಾಸು ಆಯಿತು. ಈಗ ಮಳೆ ಬಂದಿತ್ತಲ್ಲ, ಅಲ್ಲಿಷ್ಟು ಇಲ್ಲಿಷ್ಟು ನೀರು ನಿಂತುಬಿಟ್ಟೈತೆ. ನಿಂತರೆ ಅದು ಒಂಥರ ಕಪ್ಪಾಗುತ್ತೆ ಅಂಥೇಳಿ ಮತ್ತು ಮಗಳು ಇದು ತಂದು ಕೊಟ್ಲು, ಕಸ್ಬಾರ್ಗಿ ಝಾಡು. ಈಗೆಲ್ಲ ಇದು ಬಳಿಬೇಕು ನೋಡ್ರಿ, ಇಲ್ಲಾಂದರೆ ನೀರು ನಾ ಊರಿಗೆ ಹೋಗಿದ್ದೆಲ್ಲ ಮಳೆ ಬಂದು ಇಷ್ಟು ನಿಂತು ಕಪ್ಪಾಗ್ಬಿಟ್ಟೈತೆ. ಈಗ ಸ್ವಲ್ಪ ಬಳಿದ್ರೆ ನೀರು ಹೋಗುತ್ತಾ, ಈ ಥರ ಏನು ಕಪ್ಪು ಕಾಣಿಸಲ್ಲ. ಹಾಗಾಗಿ ಈ ಥರ ಬಳಿಯಾಕತ್ತೀನಿ ಕಸ. ನೀರೆಲ್ಲ ಬಳಿಬೇಕು, ನೀರೊಳಗೆ ಕಸ ನಿಂತು ಬಿಟ್ಟೈತ್ರಿ. ಅದು ಕಸ ಬಳಿದ್ರೆ ನೀರು ಹೋಗುತ್ತಾ, ಕಸ ಇದ್ದರೆ ನೀರು ಹೋಗಲ್ಲ ಕೆಳಗೆ. ನೋಡ್ಬೋದು ನೀವು. ಮಗಳು ಈಗ ಕೊಟ್ಟು ಹೋದ್ಲು. ಹುಡುಗರು ಆಟ ಆಡಕತ್ತಾರ. ಗ್ರೀನ್ರಿ ಎಷ್ಟಾಗಿತ್ತು ನೋಡಿ, ಮಳೆ ಬಂದು ಭಾಳ ಗ್ರೀನ್ ಆಗಿಬಿಟ್ಟೈತೆ ಎಲ್ಲ. ಅದೇನೋ ಅಂಟ್ಕೊಂತ ಕುಂತ್ಕೊಂಡಿದ್ದೆ ಮಕ್ಕಳು ಆಟ ಆಡೋದು. ನಂಗೊಂಥರ ಇವತ್ತು ಸ್ವಲ್ಪ ಬೇಜಾರಾದಂಗೆ ಆಗಿತ್ತು. ಟೈಮ್ 4 ಗಂಟೆ ಆಗಿದೆ, ನೋಡ್ಬೋದು ನೀವು. ಈಗ ನಾನು ಕೆಳಗೆ ಹೋಗಿ ಚಹಾ ಮಾಡ್ತೀನಿ. ಚಹಾ ಕುಡ್ದಿಂದ ಮತ್ತೆ blog ಸ್ಟಾರ್ಟ್ ಮಾಡ್ತೀನಿ. ಈಗ ಮಳೆ ಬಂದು ನಿಂತಿಂದ ಎಷ್ಟು ಗ್ರೀನ್ರಿ ಆಗಿ ಕಾಣ್ಸಕತ್ತೈತೆ. ಅಷ್ಟೇನು ಜಾಸ್ತಿ ಏನು ಮಳೆ ಬಂದಿಲ್ಲ, ಅಷ್ಟರೊಳಗೆ ಬಂತು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಇದೆ ಮನಿ ಪ್ಲ್ಯಾಂಟ್ ಎಲ್ಲ ಕಟ್ ಮಾಡಿ ಸ್ವಚ್ಛ ಮಾಡೀನಿ. ಇದ್ರೊಳಗೆ ನಾ ಮೆಂತ್ಯ ಬೀಜ ಹಾಕ್ಬೇಕಂತ ಹೇಳಿ ಮಾಡೀನಿ, ನೋಡೋಣ ನಾಳೆ ಹಾಕ್ತೀನಿ. ಈಗ ಸ್ವಲ್ಪ ಅಷ್ಟು ಹಸಿ ಐತಲ್ಲ, ಮತ್ತು ಇದು ಜಿಗಿ ಜಿಗಿ ಆಗಿಬಿಡುತ್ತೆ. ಈಗ ಮಕ್ಕಳು ನೋಡ್ರಿ ನೈಟ್ ಊಟ ಮಾಡಿ ಇಲ್ಲಿ ಆಟ ಆಡಕತ್ತಾರ. ಅವ್ರ ಜೊತೆ ಜಿಮ್ಮಿನೂ ಕಿಟ್ಟಿನೂ ಬಂದುಬಿಡ್ತಾಳ್ರಿ. ಜಿಮ್ಮಿ ಅಂತೀನಿ ನೋಡ್ರಿ. ನಮ್ಮ ಮಮ್ಮಿ ಮನ್ಯಾಗ ಒಂದು ಐತ್ರಿ, ಬೆಕ್ಕು, ಹಾಗಾಗಿ ಅದ್ರ ಹೆಸರು ಜಿಮ್ಮಿ. ಮಗ ನೋಡಿದ್ರೆ ಈಕೀಗ ಬಡಿಯೋದು ಅದು ಹೊಡೆಯೋದು ಹಿಂಗೆ ಸ್ಟಾರ್ಟ್ ಮಾಡ್ತಾರೆ ಇವರು ಆಟ ಆಡೋತ್ನಾಗ. ನೋಡ್ರಿ ಫ್ರೆಂಡ್ಸ್, ರೇಗಾಡ್ತಾನ ಜಾಸ್ತಿ.
ಕಿಟ್ಟಿ ಕ್ಯಾ ಕರ್ರಿಮಾ. ಇವತ್ತಿನ blog ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ like, share, subscribe my channel. Comment ಮಾಡೋದು ಮರಿಬೇಡ್ರಿ. ಎಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye friends. Bye ಬೋಲ್ ಕಿಟ್ಟಿ, ಬಾಯ್ ಅಂತ ಹೇಳಪ್ಪಿ. ಬಾಯ್.